ಇವ್ರು ಎಲ್ಗೋದ್ರಮ್ಮ ಗಂಡು ಹೆಣ್ಣುನು? ಅವ್ರನ್ನ ನಿಮ್ಮ ಅಣ್ಣಯ್ಯ ಊಟ ಮಾಡಕ್ ಕರ್ಕೊಂಡು ಹೋಗ್ಯವನಿ. ಗಂಡು ಹೆಣ್ಣು, ಆಮೇಲೆ ಮಲ್ಲಿ, ಆಮೇಲೆ ಜಿಲೇಬಿ ಎಲ್ಲಾರನು ಹೋಗ್ಯಾರಿ. ಉಂಡು ಬರ್ತಾರೆ. ಅವ್ರನ್ನ ಕರ್ಕೊಂಡೋಗಿ ಮಂದುಂಬಿಸ್ಬೇಕು ತಿಪ್ಪೇರ್ ಮನೆಗೆ. ಹೌದಾ, ತಿಪ್ಪೆ ಮನೆಗ? ಹ್ಞೂ, ಮತ್ತೆ ಅವನ ಮನೆಗೆ ತಾನೇ ಮದ್ವೆ ಆದ್ಮೇಲೆ ಗುಲಾಬಿ ಹೋಗ್ಬೇಕಾಗಿರೋದು. ಓ, ಹೌದಲ್ವೇ? ನಾನು ನಮ್ಮನೆ ಮನೆ ಕೆಲಸ ಮಾಡ್ಕೊಂಡಿದ್ಲಲ್ಲ, ಅಲ್ಲೇ ಇರ್ತಾಳೇನೋ ಅಂದ್ಕಂಡೆ. ಅಲ್ಲ, ಇವಾಗ ಹೋಗ್ತಾಳೆ ಗಂಡನ ಮನೆಗೆ. ಗಂಡನ ಮನೆಗೆ ಹೋಗಿ ಒಳಕ್ ಹೋಗಿ ದೀಪ ಪಾಪ ಹಚ್ಚಿ ಕೈ ಮುಗ್ದು ಒಂದೆರಡು ದಿವಸ ಅಲ್ಲಿರ್ತಾಳೆ. ಆಮೇಲೆ ಮನೆ ಕೆಲಸಕ್ಕೆ ಮಾಮೂಲಿ ಅಂತೆ ಬತ್ತಾಳೆ. ಎದ್ದಾಗ ಬತ್ತಾಳೆ, ರಾತ್ರಿಗೆ ಹೋಗ್ತಾಳೆ 8 ಗಂಟೆ ಹಂಗೆ. ಇಷ್ಟು ದಿನ ಅಂದ್ರೆ ಒಬ್ಳೇ ಇದ್ಲು ನಮ್ಮ ಮನೆಗೆ, ತಿಂಡಿ ಊಟ ಎಲ್ಲ ಮಾಡ್ಕೊಂಡು ಅಲ್ಲೇ ಮನಿಕೆ ಮಾಡು, ಅಲ್ಲೇ ಕೆಲಸ ಮಾಡ್ಕೊಂಡು ಇದ್ಲು. ಈಗ ಮದ್ವೆ ಆಗಿದ್ದಾಳೆ, ಗಂಡನ ಮನೇನು ಐತಿ, ಗಂಡನ ಮನೆಗೆ ಹೋಗ್ಬೇಕಲ್ಲ. ಹೋಗ್ತಾಳೆ, ಎದ್ದಾಗ ಬತ್ತಾಳೆ, ತಿರ್ಗ ರಾತ್ರಿಗೆ ಹೋಗ್ತಾಳೆ ಅಷ್ಟೇನೆ. ತಿಪ್ಪೇನು ಅಷ್ಟೇನೆ, ಮಾಮೂಲಿ ಹಂಗೇನೆ ಕೆಲಸ ಮಾಡ್ಕೊಂಡು ಇರ್ತಾನೆ. ಹ್ಞೂ ಹೌದೌದು, ಮನೆ ಕೆಲಸ ಮಾಡಿ ಹೋಗ್ತಾಳೆ ಹೇಳಮ್ಮ. ಇನ್ನೇನು ಅವಳಿಗೆ ಇನ್ನೇನು ಬೇರೆ ಕೆಲಸ ಏನೂ ಗೊತ್ತಿಲ್ಲ ಅನ್ಸುತ್ತೆ ಮನೆ ಕೆಲಸ ಮಾಡೋದ್ ಬಿಟ್ರೆ. ಅಮ್ಮೋರೇ ಅಮ್ಮೋರೇ, ಇದೇನೇ ಸಾಕಮ್ಮ ಇವಾಗ ಬರ್ತಾ ಇದ್ಯಾ? ಅಲ್ಲ, ಮದ್ವೆಗೆ ಬರೋದ್ ಬಿಟ್ಟು ಅಲ್ಲೇ ಮದ್ವೆ ಎಲ್ಲ ಮುಗಿದು ಊಟನೂ ಎಲ್ಲ ಮುಗಿಯೋ ಟೈಮ್ನಾಗ ನೋಡಿ ನೀನ್ ಇವಾಗ ಬರ್ತಾ ಇದೀಯಾ? ಯಾಕೆ ಇಟ್ಟತ್ತು ಎಲ್ಗೋಗಿದ್ದೆ? ಬರ್ಬೇಕು ತಾನೆ ಹೊತ್ತು ಮುಂಚೆನಾ? ನಿನ್ ಸೊಸೆ ಬಂದಿದ್ಲು? ಅದು ಅಮ್ಮೋರೆ, ನನ್ಗೆ ಯಾಕ ಒಂದಿಟ್ಟು ಮೈ ಕೈ ಎಲ್ಲ ನೋವು, ಅದಕ್ಕೆ ಹುಷಾರಿರ್ಲಿಲ್ಲ, ಮನಿಕೊಂಡಿದ್ದೆ. ಈಗ ನನ್ನ ಸೊಸೆ ಬಂದು ಸಾವುಕಾರ ಹೇಳ್ ಕಳ್ಸವ್ರೆ, ಊಟ ಮಾಡ್ಕೊಂಬರ್ಬೇಕಂತೆ ಹೋಗಿ ಅಂತ ಹೇಳಿಳ, ಅದಕ್ಕೆ ಬಂದೆ ಅಮ್ಮೋರೆ. ಯಾಕೆ ಏನಾಗೈತಿ ಅಂತದ್ದು? ಗನವಾದ ಕೂಲಿ ಹೋಗ್ತಿದ್ದೆ ನಿನ್ ಸೊಸೆ ಜೊತೆಗೆ? ಅದೇನೋ ಆಗೈತೆ ಬಿಡಿ ಅಮ್ಮೋರೆ, ಯಾಕ ಹುಷಾರಿಲ್ಲ. ಊಟ ಐತೆ ತಾನೆ ಇನ್ನನ? ಕಣೆ, ಅಲೇನೆ ಕೊನೆ ಗಂಡು ಹೆಣ್ಣು ಊಟ ಮಾಡ್ತಾ ಇದಾರೆ ಕೊನೆಗೆ. ಹೋಗು ನೀನು ಜಲ್ದು ಕುಕ್ಕೊಂಡು ಊಟ ಮಾಡೋಗು. ತಿರ್ಗಾ ಕಾಲಿಗಿಲಿ ಆದಾತು, ಓಡೋಗು ಓಡೋಗು. ಸರಿ ಅಮ್ಮೋರೆ, ಆಯ್ತು. ನಿಮ್ದು ಆಯ್ತಾ ಊಟ? ನೇತ್ರಮ್ಮೋರೆ ಚೆನ್ನಾಗಿದ್ದೀರಾ? ಹ್ಞೂ, ನಮ್ದು ಆಯ್ತು ಕಣೆ ಸಾಕಮ್ಮ. ನೇತ್ರಮ್ಮ ಚೆನ್ನಾಗಿದ್ದೀನಮ್ಮ? ಹ್ಞೂ ಚೆನ್ನಾಗಿದ್ದೀನಿ ಸಾಕಮ್ಮ, ಹೋಗಿ ಊಟ ಮಾಡೋದು ಮೊದ್ಲು ಹೋಗಿ. ಸರಿ ಆಯ್ತು, ಹೋಗಿ ಊಟ ಮಾಡಿ ಬರ್ತೀನಿ. ಗಂಡು ಹೆಣ್ಣು ಕುಕ್ಕಂಡವ್ರ ಊಟ ಮಾಡಕ್ಕೆ? ಹ್ಞೂ ಕಣೆ ಸಾಕಮ್ಮ, ಗಂಡು ಹೆಣ್ಣು ಕೊನೆ ಕಾಲೇನೆ ಊಟ ಮಾಡಕ್ಕೆ ಕರ್ಕೊಂಡು ಹೋತು ನಮ್ಮ ಅಯ್ಯಪ್ಪ. ನೋಡಿ ಅಮ್ಮೋರೆ, ನನ್ನ ಮಗನ ಮದ್ವೆ ಆಗ್ಬೇಕಾಗಿತ್ತು ಈ ಗುಲಾಬಿ, ಆದ್ರೆ ಇನ್ಯಾರನೋ ಮದ್ವೆ ಆಗ್ಬಿಟ್ಲು ಇವತ್ತು, ಆ ತಿಪ್ಪೇನ್ ಮದ್ವೆ ಆದ್ಲು. ಏನ್ ಮಾಡಕ್ಕಾಗುತ್ತೆ ಬಿಡೇ ಸಾಕಮ್ಮ, ಯಾರ್ಯಾರ ಹಣೆ ಬರ್ದಾಗೆ ಯಾರ್ಯಾರನ್ನ ಮದ್ವೆ ಆಗ್ಬೇಕು ಅಂತ ನಾ ಬರ್ದೈತೋ ಏನೋ, ಯಾರಿಗ್ ಗೊತ್ತು? ಆ ಬ್ರಹ್ಮನ ಗೀಚಿದ ಹಣೆ ಬರನ ಯಾರೂನು ಬದಲಾಯಿಸಕ್ಕಾಗಲ್ಲ. ಹೋಗು, ಈಗ ಅದನ್ನ ಯೋಚನೆ ಮಾಡಿ ಏನು ಆಗ್ಬೇಕಾಗಿಲ್ಲ ನಿನ್ ಮಗುಗುನು. ಒಳ್ಳೆ ಸೊಸೆನ ತಂದಿದ್ಯಾ, ಹೋಗು. ಅವಳು ಒಳ್ಳೆ ಸೊಸೆನಾ? ನೀವೇ ಮೆಚ್ಕೋಬೇಕು ಅವಳನ್ನ. ನಿನ್ ಸೊಸೆ ಬಗ್ಗೆ ಗುಣಗಾನ ಆಮೇಲೆ ಮಾಡಿವಂತೆ, ಹೋಗಿ ಖಾಲಿ ಆದತ್ ಆಮೇಲೆ ಹೋಗು, ಜಲ್ದಿ ಉಂಡು ಬರಕ್ ಹೋಗಿ.
ಅಮ್ಮ, ಎಲ್ಲರೂ ಊಟ ಮಾಡಿದ್ರಾ? ಇನ್ಯಾರಾದ್ರೂ ಇದ್ದಾರಾ ಬಾಕಿ?
ಸಾಕು ಬಿಡು, ಬಂದರೆ ಸಾಕು. ಈಗ ಬಂದಿರೋರ್ಗೆ ಇಕ್ಕಿ ಮುಗಿಸ್ರಿ. ತೆಗೆದಿಕ್ರಿ ಸಾಕು.
ಸರಿ ಆಯ್ತು ಕಣಮ್ಮ, ಗಂಡು ಹೆಣ್ಣುದನು ಊಟ ಆತು, ಬರ್ತಾರೆ ಇವಾಗ. ಅವ್ರ ಮನೆಗೆ ಮನ್ ತುಂಬಿಸ್ಬಿಟ್ಟು ಆಮೇಲೆ ನಮ್ಮ ಮನೆಗೆ ಹೋಗೋಣ.
ಏ, ಮಂದುಮ್ಸಕ್ಕೆ ನಾವು ಹೋಗ್ಬೇಕೇನು? ಅಮ್ಮಗೆ ಕಾಲ್ ನೋಯ್ತವೆ, ಅಲ್ಲಿಗಾನ ಯಾರು ಹೋಗ್ತಾರೆ ಬಿಡು. ನಿನ್ ಹೆಂಡತಿ ಆಮೇಲೆ ಅವಳ ತಂಗಿ ಜಿಲೇಬಿ ಎಲ್ಲ ಇದಾರಲ್ಲ, ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬರ್ತಾರೆ. ತಿಪ್ಪೇನೋನು ಗುಲಾಬಿನು ನಾನು ಅಮ್ಮನೂ ಮಾತಾಕ್ ಹೋಗ್ತೀವಿ.
ಅಮ್ಮಿಗಂತೂ ಚೆನ್ನಾಗಿಲ್ಲ, ನೀನು ಚೆನ್ನಾಗಿದ್ಯಲ್ಲ, ನೀನೇ ಹೋಗು. ಮಲ್ಲಿ ಆಮೇಲೆ ಜಿಲೇಬಿ ಜೊತೆಗೆ ನೀನು ಕರ್ಕೊಂಡೋಗಿ ಅವ್ರ ಮನೆಗನ ಬಿಟ್ಟು ಬರ್ರಿ.
ಇಲ್ಲಪ್ಪ, ನಾನು ಹೋಗಲ್ಲ, ಅವರೇ ಹೋಗ್ತಾರಲ್ಲ. ಹಾ, ನಾನು ಮಂತಕ್ ಹೋಗ್ಬೇಕು, ನಾನು ಅಮ್ಮನ ಮಂತಕ್ ಹೋಗ್ತೀವಿ ಈಗ.
ಸರಿ ಆಯ್ತು ಬಿಡು, ಅವರೇ ಹೋಗಿ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ. ನಾನು ಇದೆಲ್ಲ ಅಡುಗೆ ಪಡೆ ಎಲ್ಲ ಹೆಚ್ಚಾಗಿರೋದೆಲ್ಲ ಎಲ್ಲರಿಗೂ ಕೊಟ್ಟು ಖಾಲಿ ಮಾಡಿಸ್ತೀನಿ. ಹಾಂ.
ಹ್ಞೂ ಸರಿ ಆಯ್ತು, ಹೋಗಪ್ಪ ರಾಜಪ್ಪ. ಎಲ್ಲ ಎತ್ತಿಕ್ರಿ ಸಾಕು, ಇವಾಗ ಬಂದಿರೋ ಕುಕೊಂಡಿರೋರ್ಗೆಲ್ಲರಿಗೂ ಉಂಬಕ್ಕಿಕ್ಕಿ. ಹ್ಞೂ, ಹೆಚ್ಚಾಗಿರೋದ ಯಾರಿಗಾನ ಕೊಟ್ಟು ಕಳಿಸ್ರಿ.
ಹ್ಞೂ ಸರಿ ಆಯ್ತು ಕಣಮ್ಮ.
ತಿಪ್ಪೆ, ನನ್ನ ಕಡೆಯಿಂದ ನಾನು ನಿಮ್ಮಿಬ್ರಿಗೂ ಮದುವೆ ಸಂಭ್ರಮದ ಶುಭಾಶಯಗಳು. ಹ್ಞೂ, ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ.
ಆಯ್ತು ಚಿಕ್ಕಮ್ಮರೇ, ಧನ್ಯವಾದಗಳು. ನೇತ್ರ, ನೇತ್ರ, ತಿಪ್ಪೆಗೂ ಗುಲಾಬಿಗೂ ನೀನೇನು ಗಿಫ್ಟ್ ತಂದಿಲ್ವಾ ಮದ್ವಿಗೆ ಕೊಡಕ್ಕೆ?
ಗಿಫ್ಟಾ? ಅಯ್ಯೋ, ನಾನು ಎಲ್ಲಿ ಗಿಫ್ಟ್ ತರನ? ಅಲ್ಲಿ ಮನೆಗೆ ಅಡುಗೆ ಬೇಯಿಸ್ಕೊಂಡು ತಿಂಬಕ್ಕೆ, ತರಕಾರಿ ಪರ್ಕಾರಿ ತರಕ್ಕೆ ದುಡ್ಡಿಲ್ಲ. ಇವರಿಬ್ರಿಗೂ ಇನ್ನು ಅಂತ ಗಿಫ್ಟ್ ತರನ ನಾನು? ಹಾ, ನಮ್ಮ ಅಣ್ಣ ಇವಾಗಲೇ ಕೇಳ್ಬೇಕಾ? ಅಯ್ಯೋ, ಮರ್ತು ಬಂದೆ ಅಂತ ಹೇಳ್ತೀನಿ. ಇನ್ನೇನು ಮಾಡೋದು, ಮರ್ಯಾದೆ ಉಳಿಸ್ಕೋಬೇಕಲ್ಲ.
ನೇತ್ರ, ನೇತ್ರ, ನಿನ್ನೆ ಕೇಳಿದ್ದು, ಏನು ಗಿಫ್ಟ್ ಕೊಡಿಸ್ಲಿಲ್ವಾ ಇವರಿಬ್ರಿಗೂ ಮದ್ವಿಗೆ ಅಂತನ?
ಅಣ್ಣ, ಅದು ಗಿಫ್ಟ್ ತರನ ಅಂತ ನೆನೆಸ್ಕೊಂಡಿದ್ದೆ, ಆದ್ರೆ ಬರೋ ಅವಸರದಲ್ಲಿ ಮರ್ತು ಬಂದ್ಬಿಟ್ಟೆ. ಹಾ, ಸರಿ ಬಿಡು, ಆಮೇಲೆ ಏನಾದ್ರೂ ಕೊಡಿಸ್ತೀನಿ ಇವರಿಬ್ರಿಗೂ.
ಇಲ್ಲಿ ಬಿಡ್ರಿ ಚಿಕ್ಕಮ್ಮರೇ, ನೀವು ನಮ್ಮ ಮದ್ವಿಗೆ ಬಂದಿರೋದೇ ನಮ್ಮ ಪುಣ್ಯ. ಹಾ, ಅಷ್ಟೇ ಸಾಕು ನಮ್ಗೆ, ನ್ಯಾಯ ಗಿಫ್ಟು ಬೇಡ ಪಪ್ಟು ಬೇಡ. ಹಾ, ಬಂದಿದ್ದೀರಲ್ಲ ಅಷ್ಟೇ ಸಂತೋಷ ನಮಗೆ. ಹಾ.
ಅದು ಗಿಫ್ಟ್ ತರಬೇಕು ಅಂತಾನೆ ದುಡ್ಡಿಕೊಂಬಂದಿದ್ದೆ, ಆದ್ರೆ ಬರೋ ಅವಸರದಲ್ಲಿ ಮರ್ತ್ ಬಂದೆ ಕಣೋ ತಿಪ್ಪೆ, ತಪ್ಪು ತಿಳ್ಕೊಬೇಡ, ಏನಾದ್ರೂ ಕೊಡಿಸ್ತೀನಿ. ಹಾ.
ಸರಿ ಚಿಕ್ಕಮ್ಮರೇ, ನಿಮ್ಮಿಷ್ಟ. ಹಾ, ನೀವು ಚೆನ್ನಾಗಿದ್ದೀರಾ? ಹಾ, ಗಿರೀಶ್ ಅಪ್ಪರು ಚೆನ್ನಾಗಿದ್ದಾರಾ?
ಹಾ, ಹ್ಞೂ ಕಣೋ ತಿಪ್ಪೆ, ಚೆನ್ನಾಗಿದ್ದೀವಿ ನಾವು, ನಮ್ಮ ಯಜಮಾನ್ರು ಎಲ್ಲ ಚೆನ್ನಾಗಿದ್ದಾರೆ. ಹಾ ಸರಿ, ನೀವು ಮನೆ ಹತ್ರ ಹೋಗ್ರಿ, ನಿಮ್ಮ ಮನೆ ಹತ್ರ ಹೋಗಿ ಆರತಿ ಬೆಳಗಿ ಗುಲಾಬಿನ ಒಳ ಕರ್ಕೊಳ್ರಿ. ಹಾ, ನಿಮ್ಮ ಮನೆಗೆ ಯಾರನ್ನ ಇದ್ದಾರ ಆರತಿ ಬೆಳಗಕ್ಕೆ? ಹೆಣ್ಮಕ್ಳು ಯಾರು ಇಲ್ಲ ಅಲ್ವಾ?
ಇಲ್ಲ ಚಿಕ್ಕಮ್ಮರೇ, ನಮ್ಮ ಅಜ್ಜಿ ಇದ್ರು, ಅವರು ಹೋದ ವರ್ಷ ತೀರ್ಕೊಂಡ್ರಲ್ಲ, ಈಗ ಯಾರು ಇಲ್ಲ, ನಾನು ಒಬ್ಬನೇ ಮನೆಯಾಗಿರೋದು. ಈಗ ಹೆಂಗೋ ಮದುವೆ ಆಗಿರೋದಕ್ಕೆ ನನ್ನ ಹೆಂಡ್ತಿನೂ ನನ್ನ ಜೊತೆಗೆ ಇರ್ತಾಳೆ ಇವಾಗ. ಯಾರು ಇಲ್ಲ ಅಂತ ನೀನು ಯಾಕೆ ಅಂದ್ಕಂತೀಯ ತಿಪ್ಪೆ? ಆರತಿ ಮಾಡಕ್ಕೆ ನನ್ನ ಹೆಂಡ್ತಿ ಇದ್ದಾಳೆ, ಹಾ, ಗುಲಾಬಿ ತಂಗಿ ಇದ್ದಾಳೆ. ಹಂಗೇನೆ ಇನ್ನ ಯಾರಾದ್ರೂ ಹೆಣ್ಮಕ್ಳು ಅಕ್ಕಪಕ್ಕದಗಳವ್ರು ಇರ್ತಾರೆ, ಅವರೆಲ್ಲರೂ ಬಂದು ಆರತಿ ಬೆಳಗಿ ನಿನ್ನ ಹೆಂಡ್ತಿನೂ ನಿಮ್ಮ ಮನೆ ತುಂಬಿಸ್ಕೊಂತಾರೆ. ಹಾಂ, ನಡೀರಿ ನೀವು ಮನೆಗೆ, ನಾನು ಅಲ್ಲಿ ಅಡುಗೆ ಕೆಲಸತ್ತಾಗ ಏನಾದರೂ ಇದ್ರೆ ಎಲ್ಲ ಹೆಚ್ಚಾಗಿರೋದೆಲ್ಲನ ಕೊಟ್ಟು ಮುಗಿಸ್ಬಿಡ್ತೀನಿ. ಹಾಂ ಸರಿ, ನೀವು ನಿಮ್ಮ ಮನೆ ಹತ್ರ ಹೋಗ್ತೀರಾ ಈಗ? ಹ್ಞೂ ಚಿಕ್ಕ ಸಾವ್ಕಾರೆ, ಹೋಗ್ತೀವಿ ಬಿಡಿ. ನೀವು ಇಲ್ಲೆಲ್ಲನ ಕೆಲಸ ನೋಡ್ಕೊಳ್ಳಿ, ಪಾಪ ನಮ್ಮ ಮದ್ವೆಗೆ ನೀವು ಎಷ್ಟು ಕಷ್ಟಪಡ್ತಾ ಇದ್ದೀರಾ. ಹಾಂ, ಇರ್ಲಿ ಬಿಡೋ ತಿಪ್ಪೆ, ನೀನು ನಮ್ಮ ಮನೆಗೋಸ್ಕರ ಎಷ್ಟು ದುಡ್ದಿದ್ಯಾ, ನಮ್ಮ ಅಪ್ಪನ ಜೊತೆಗಿದೆಯಾ ಎಷ್ಟು ವರ್ಷದಿಂದನ. ಗುಲಾಬಿನೂ ಏನು ಬೇರೆಯವಳಲ್ಲ, ನಮ್ಮ ಮನೆ ಕೆಲಸ ಮಾಡ್ಕೊಂಡಿದ್ದಾಳೆ ಈ ಒಂದು 2 ವರ್ಷದಿಂದನ. ಹಾಂ, ಇಬ್ರು ಏನು ಬೇರೆ ಅಲ್ವಲ್ಲ. ಹಾಂ.
ಸರಿ ಚಿಕ್ಕ ಸಾವ್ಕಾರೆ, ನಾವಿನ್ ಬರ್ತೀವಿ.
ಸರಿ ಆಯ್ತು, ಹೋಗ್ ಬರ್ರಿ. ಮಲ್ಲಿ, ಜಿಲೇಬಿ ಇವರಿಬ್ರು ಅವ್ರ ಮನೆ ಹತ್ರ ಕರ್ಕೊಂಡೋಗಿ ಮನೆಗೆ ಆರತಿ ಬೆಳಗಿ ಮನೆ ತುಂಬಿಸ್ಕೊಂಡು ಆಮೇಲೆ ಬರ್ರಿ ಹಂಗ ನೀವು ಮನೆಗೆ.
ಸರಿ ಕಣ್ರಿ, ಆಯ್ತು, ನೀವೆಲ್ಲ ನೋಡ್ಕೊಳ್ಳಿ. ಹಂಗೆ ಕಾವೇರಿ ಎಲ್ಲಿದ್ದಾಳೆ ಅಂತ ನಾನು ನೋಡ್ಕೊಳ್ರಿ. ಆಮೇಲೆ ಎಲ್ಗಾನ ಹೋಗ್ಬಿಟ್ಟಾಳು. ಹಾ, ಎಲ್ಲಾನ ಬಿದ್ದು ಗಾಯ ಮಾಡ್ಕೊಂತಾಳ ಅವಳು. ನಾವು ತಿಪ್ಪಣ್ಣನು ಮತ್ತೆ ಗುಲಾಬಿನೂ ಅವ್ರ ಮನೆಗೆ ಮನೆ ತುಂಬಿಸಿ ಬರ್ತೀವಿ. ಹಾ ಸರಿ, ಬರ್ತೀವಿ. ಗುಲಾಬಿ, ತಿಪ್ಪಣ್ಣ, ನಡೀರಿ ಹೋಗೋಣ ನಿಮ್ಮ ಮನೆಗೆ.
ಸರಿ ಆಯ್ತು ಮಲ್ಲಿ, ಹೋಗ್ ಬರ್ರಿ. ಓ, ಸಾವ್ಕಾರರು ಬಂದ್ರು. ಅಮ್ಮವ್ರೆ, ಸಾವ್ಕಾರ್ರೆ, ಇಬ್ರು ನಮ್ಮಿಬ್ರಿಗೂ ಆಶೀರ್ವಾದ ಮಾಡ್ರಿ. ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಹೊಲ್ಟೇನೋ ನಿನ್ನ ಹೆಂಡ್ತಿನ ಕರ್ಕೊಂಡು ನಿಮ್ಮ ಮನೆಗೆ? ಹಾಂ.
ಹ್ಞೂ ಸಾವ್ಕಾರ್ರೆ, ಹೋಗ್ತಾ ಇದ್ದೀವಿ. ನಮ್ಮಿಬ್ರಿಗೂ ಆಶೀರ್ವಾದ ಮಾಡ್ರಿ.
ಆಯ್ತು ಕಣ, 100 ಕಾಲ ಸುಖವಾಗಿ ಬಾಳ್ರಿ, ಒಳ್ಳೇದಾಗ್ಲಿ ನಿಮ್ಮಿಬ್ಬರಿಗೂ.
ನನ್ನ ಕಡೆಯಿಂದನೂ ನಿಮ್ಮಿಬ್ರಿಗೆ ಒಳ್ಳೇದಾಗ್ಲಿ. ಹಾ, ಹೋಗ್ ಬರ್ರಿ. ಸರಿ ಅಮ್ಮರೇ, ಬರ್ತೀವಿ. ನೇತ್ರಮ್ಮರೇ, ಬರ್ತೀವಿ. ಸರಿ ಆಯ್ತು ಕಣೆ ಗುಲಾಬಿ, ಹೋಗು. ಸರಿ, ಅವರೆಲ್ಲ ಹೋದ್ರು, ನಾವು ಹೋಗ ನಡಿಯಮ್ಮ. ನೀನ್ ಬತ್ತೀಯೋ ಇನ್ನ ಇಲ್ಲೇ ಇರ್ತೀಯೋ?
ನಾನು ಆಮೇಲೆ ಬರ್ತೀನಿ, ನೀವು ಹೋಗಿರ್ರಿ ಹಂಗೆ.
ಏನೇ ಸಾಕಮ್ಮ, ಹಿಂಗ್ ತೇಗ್ತಾ ಇದೆಯಾ ಗಡ್ರಕ್ಕಮ್ಮಂಗೆ? ಹಾ, ಚೆನ್ನಾಗ್ ಉಂಡ ಇತ್ತ ಇನ್ನ ಅಡ್ಗೆ ಎಲ್ಲನ? ಹ್ಞೂ ಅಮ್ಮರೇ, ಊಟ ಮಾಡಿ ಬಂದೆ. ಆದ್ರೆ ಇದು ಹಪ್ಪಳ, ಸಂಡಿಗೆ, ಪಲ್ಯ ಎಲ್ಲ ಖಾಲಿಯಾಗಿತ್ತು. ಪಾಯಸ, ಅನ್ನ ಸಾರು ಇತ್ತು. ಹಾ ಹೌದೇನೆ, ಪಾಯಸ ಅನ್ನ ಸಾರುನೇ ಹಿಂಗೆ ಗಡ್ರಕ್ಕಮ್ಮಂಗೆ ತೇಗಂಗ್ ಉಂಡಿದ್ಯಾ ಅಂತಂದ್ರೆ, ಹಾ, ಇನ್ನೇನಾದ್ರೂ ಕುರಿ ಸಾರು ಕೋಳಿ ಸಾರು ಆಗಿದ್ರೆ ಏನೂ ಇಲ್ಲ, ಗಂಟ್ಲಿಗತ್ತ ತಿಂತಿದ್ದೆ ನಮ್ಮ ಅಲೆ. ಅಯ್ಯೋ ಸುಮ್ನಿರ್ರಿ ಅಮ್ಮವ್ರೆ, ನೀವು ರೇಗಿಸ್ಬೇಡ್ರಿ. ಹಾ, ಗಂಟ್ಲಿಗತ್ತ ಯಾರು ತಿಂಬಕ್ಕಾಗುತ್ತೆ? ಹೊಟ್ಟೆ ಹಿಡಿಯೋವಷ್ಟು ತಿಂತಾರೆ ಎಲ್ಲರೂ. ಹಾ, ಎಲ್ಲರೂ ತಿಂದಂಗೆ ನಾನು ತಿಂತೀನಿ, ನಾನೇನ್ ಜಾಸ್ತಿ ತಿಂತೀನ? <laughs> ನೀನ್ ಜಾಸ್ತಿ ತಿಂಬಲ್ವಾ? ಹಾ, ನಾವು ದೇವ್ರು ಮಾಡಿದಾಗ ಚೆನ್ನಾಗಿ ತಿಂದ್ಬಿಟ್ಟು ನಿನಗ್ ಬೇದಿ ಆಗಿತ್ತಮ್ಮ, ಅದನ್ನ ಮರ್ತ್ಬಿಟ್ಟು ಆಲೇನೆ. <laughs> ಬಾ ಹೋಗೋಣ, ನಾವು ಮಂತಕ್ ಹೋಗ್ತಾ ಇದೀವಿ ಬಾ. ಅವರು ಗಂಡು ಹೆಣ್ಣುನು ಅವ್ರ ಮಂತಕ್ ಬಿಟ್ಟು ಬರಕ್ ಹೋದ್ರು, ನಾವು ನಮ್ಮ ಮಂತಕ್ ಹೋಗ್ತಾ ಇದೀವಿ. ಬಾರಿ ಸಾಕಮ್ಮ, ನಮ್ಮ ಮಂತಕ್ ಹೋಗೋಣ, ಒಂಚೂರು ಹೊತ್ತು ಕುಕ್ಕೊಂಡು ಮಾತಾಡುವಂತೆ. ಸರಿ ಅಮ್ಮವ್ರೆ, ನಡೀರಿ, ನಾನು ಬರ್ತೀನಿ ನಿಮ್ ಜೊತೆಗೆ. ಹಾ, ನನಗೂ ಏನೂ ಕೆಲ್ಸ ಇಲ್ಲ, ಮಂತಾಗಲ್ಲಿ ನಾನು ಸೊಸೆ ಇದ್ದಾಳೆ, ಮಾಡ್ಕೊಂತಾಳೆ ಎಲ್ಲಾನು. ಹಾ ನೇತ್ರಮ್ಮ, ನೇತ್ರಮ್ಮ, ನಿಮ್ಮ ಯಜಮಾನ್ರನ್ನ ಕರ್ಕೊಂಬರಕ್ಕಿಲ್ಲೇನಮ್ಮ? ಅವ್ರು ನೋಡಿ ಯೋಸೊಂದಿನ ಆತಮ್ಮ, ಬರ್ಲೇ ಇಲ್ಲ ಇತ್ಲಾಗೆ. ಬರೀ ನೀನೇ ಬತ್ತೀಯ ಯಾವಾಗ್ಲೂ. ಹಾ, ಕರ್ಕೊಂಬಾ. ನಾನು ಇವಾಗ ಮದ್ವಿಗೆ ಕರ್ಕೊಂಬರೋಣ ಅಂತೇಳಿ ವಾಡಿಸಿದ್ದೆ, ಆದ್ರೆ ಏನ್ ಮಾಡ್ತೀಯ, ಬರ್ಬೇಕಾದ್ರೆ ಯಾವ್ದೋ ಒಂದು ಅರ್ಜೆಂಟ್ ಕೆಲಸ ಐತೆ ಅಂತೇಳಿ ಅವರು ಕೆಲ್ಸಕ್ಕೆ ಹೋದ್ರು. ಅದಕ್ಕೆ ಅತ್ತ ಇನ್ನೇನ್ ಮಾಡೋದು ಅಂತೇಳಿ ನಾನು ಒಬ್ಳೆ ಬಂದೆ. ಹಾ, ಊರಿಗೆ ಹೋಗ್ಬೇಕು ನಾನು ನಾಳೆಕೇನೆ. ಬರೀ ಹೋಗೋಣ ಮಂತಕ್ ಇವಾಗ. ಇಲ್ಲೇ ನಿಂತ್ಕೊಂಡು ಮಾತಾಡಿದ್ರೆ ಹಾ ಇಲ್ಲೇ ನಿಂತ್ಕೊಂಡಿರ್ಬೇಕಾಗುತ್ತೆ. ಯಮ್ಮ ನಡಿಯಮ್ಮ, ಮಂತಕ್ ಹೋಗೋಣ. ಅಮ್ಮೋರೇ, ನೀವು ತಿಪ್ಪೇಂದು ಗುಲಾಬಿದು ಮದ್ವೆ ಮಾಡೋದಕ್ಕೆ ಊರಿನ ಜನಗಳು ಎಲ್ಲರೂ ನಿಮ್ಮನ್ನು ಸಾವುಕಾರನು ಹೊಗಳ್ತಾರೆ. ಸಾವುಕಾರರು ಮತ್ತೆ ಕಾಳಮ್ಮರು ತುಂಬಾ ಒಳ್ಳೆಯವರು, ಮನೆ ಕೆಲಸದಾರ ಮದ್ವೆನ ಅವರೇ ನಿಂತ್ಕೊಂಡು ಅವರೇ ಖರ್ಚಿಗೆಲ್ಲ ಮಾಡ್ತಾ ಇದ್ದಾರೆ ಅಂತಾನ. ಹಾ ಹೌದೇನಿ ಸಾಕಮ್ಮ, ಹಂಗ ಹೊಗಳ್ತಾ ಇದಾರೆ ಊರಿನ ಜನಗಳು? ಹ್ಞೂ ಅಮ್ಮರೇ, ಮತ್ತೆ ಒಂದ್ ಮದ್ವೆ ಮಾಡ್ಸೋದು ಅಂತಂದ್ರೆ ಏನು ಸುಮ್ನೆ ಆಗ್ಬಿಡುತ್ತಾ? ನಿಮ್ಮನ್ನ ಮತ್ತೆ ಹೊಗಳ್ತಾರೆ. ಮತ್ತೀಗ ನೀ ಇಷ್ಟು ಒಳ್ಳೆ ಕೆಲಸ ಮಾಡಿದ್ಮೇಲೆ ಜನಗಳು ಹೊಗಳೇ ಹೊಗಳ್ತಾರೆ. ಹ್ಞೂ ನಡೀರಿ, ನಿಮ್ಮಂತ ಇಷ್ಟು ಒಳ್ಳೆ ಗುಣ ಯಾರ್ಗೂ ಬರಲ್ಲ, ನಿಮ್ಗೂ ಸಾವುಕಾರರಿಗೂ ಬಿಟ್ರೆ. ನಮ್ಮಮ್ಮ ಇನ್ನು ನಮ್ಮಪ್ಪ ಇನ್ನು ಒಳ್ಳೆ ಕೆಲಸನೇ ಮಾಡೋದು, ಆದ್ರೆ ಕೆಲವರು ಇರ್ತಾರಲ್ಲ ಕೆಟ್ಟ ಜನಗಳು, ಅವರಿಂದ ನಮ್ಮ ಅಮ್ಮನಿಗೂ ನಮ್ಮ ಅಪ್ಪನಿಗೂ ಕೆಟ್ಟ ಹೆಸರು ಅಷ್ಟೇನೆ. ಹಾ, ಕೆಟ್ಟ ಹೆಸರು ತರಬೇಕು ಅಂತೇಳಿ ಏನೇನೋ ಕಿತಾಪತಿ ಮಾಡ್ತಾರೆ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.